ನಮಸ್ಕಾರ ನಮ್ಮ ಕರುನಾಡ ಕುಟುಂಬಸ್ಥರಿಗೆ, ನಾನು ನಿಮ್ಮ JOURNALIST HANAMANTH AIHOLE. ವೀಕ್ಷಕರೇ, ಇವತ್ತು ಒಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ತಮ್ಮ ಹತ್ರ ಬಂದಿರತಕ್ಕಂಥದ್ದು. ಅದೇನಪ್ಪಾ ಅಂದ್ರೆ, ಏನು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸರು ಹಾಗೂ ಸಾರ್ವಜನಿಕರ ನಡುವೆ ಇರ್ತಕ್ಕಂಥ ಒಂದು ಒಡನಾಟ ತುಂಬಾನೇ ಪರಸ್ಪರವಾಗಿ ಸಕಾರಾತ್ಮಕವಾಗಿರ್ಬೇಕು, ಅದ್ರ ಜೊತೆ ಒಳ್ಳೆಯ ಸೌಜನ್ಯತೆಯಿಂದ ಹಾಗೂ ಪ್ರೀತಿಯಿಂದ ಕೂಡಿರ್ಬೇಕು ಅಂತಕ್ಕಂಥ ಒಂದು ಹೊಸ ಸುತ್ತೋಲೆಯನ್ನ ನಮ್ಮ ಪೊಲೀಸ್ ಮಹಾನಿರ್ದೇಶಕರು ಹಾಗೂ ಮಹಾನಿರೀಕ್ಷಕ ನಿರೀಕ್ಷಕರಾಗಿರ್ತಕ್ಕಂಥ ಡಾಕ್ಟರ್ ಸಲೀಂ ಅವರು ಹೊರಡಿಸಿರ್ತಕ್ಕಂಥದ್ದು. ಹಾಗಾದ್ರೆ ಆ ಒಂದು ಸುತ್ತೋಲೆ ಏನ್ ಹೇಳುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕರು ಹಾಗೂ ಪೊಲೀಸರ ನಡುವೆ ಯಾವ ರೀತಿ ಬಾಂಧವ್ಯದ ಬೆಸುಗೆ ಆಗಬಹುದು ಅಂತಕ್ಕಂಥ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಬಂದಿರತಕ್ಕಂಥದ್ದು. ಹೌದು ಸ್ನೇಹಿತರೆ, ಮಹಿಳೆಯರು, ವಯೋವೃದ್ಧರು, ಮಕ್ಕಳು, ಅದ್ರ ಜೊತೆಗೆ ಏನು ಬಡವರು, ಶ್ರೀಮಂತರು, ಪ್ರಭಾವಿಗಳು ಅಂತಕ್ಕಂಥ ಏನು ಭೇದ ಭಾವ ಇಲ್ದೇನೆ ಪೊಲೀಸರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು ಮತ್ತು ಸಿಬ್ಬಂದಿಗಳಾಗಿರ್ಬೋದು, ಎಲ್ಲರ ಜೊತೆಗೆ ಸೌಜನ್ಯತೆಯಿಂದ, ಪ್ರೀತಿಯಿಂದ, ಪಾರದರ್ಶಕತೆಯಿಂದ, ಪ್ರಾಮಾಣಿಕತೆಯಿಂದ ಇರಬೇಕು. ಅದ್ರ ಜೊತೆಗೆ ಒಳ್ಳೆಯ ಬಾಂಧವ್ಯವನ್ನು ಬೆಸ್ಕೊಂಡ್ಬಿಟ್ಟು ಪೊಲೀಸ್ ಇಲಾಖೆಯ ಒಂದು ಗೌರವ ಮತ್ತು ಘನತೆಯನ್ನು ತರ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಸುತ್ತೋಲೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಹಾಗಾದ್ರೆ ಈ ಸುತ್ತೋಲೆಯಲ್ಲಿ ಪೊಲೀಸರಿಗೆ ತಿಳಿಸಿರ್ತಕ್ಕಂತಹ ಸೂಚನೆಗಳು ಏನು, ಹಾಗಾದ್ರೆ ಅದರಲ್ಲಿ ಇರ್ತಕ್ಕಂಥ ಮಾಹಿತಿಗಳು ಏನು ಅಂತಕ್ಕಂಥ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ಲಿಕ್ಕೆ ಬಂದಿರತಕ್ಕಂಥದ್ದು. ಅದೇನಂತ ಹೇಳ್ಬಿಟ್ಟು ನಮಗೆ ಸಿಕ್ಕಿರ್ತಕ್ಕಂಥ ಆ ದಾಖಲೆಯ ಕೆಲವೊಂದಿಷ್ಟು ಮಾಹಿತಿಗಳನ್ನ ಸೂಚನೆ ತಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ ನೋಡಿ. ಏನೋ ಸುತ್ತೋಲೆಯಲ್ಲಿ ನಾವು ಮೊದಲು ನೋಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇಲಾಖೆಯ ಎಲ್ಲ ಅಧಿಕೃತ ವ್ಯವಹಾರಗಳು ಮತ್ತು ಕಾರ್ಯವಿಧಾನಗಳಲ್ಲಿ ಸಂಪೂರ್ಣ ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳಬೇಕು. ಪೊಲೀಸ್ ಠಾಣೆಗೆ ಭೇಟಿ ನೀಡುವ ಯಾವುದೇ ವ್ಯಕ್ತಿಯ ಸಾಮಾಜಿಕ ಅಥವಾ ಆರ್ಥಿಕ ಹಿನ್ನೆಲೆಯನ್ನ ಗಮನಿಸದೆ ಎಲ್ಲರನ್ನ ಸಮಾನವಾಗಿ ನೋಡಬೇಕು. ಅಂದ್ರೆ ಇಲ್ಲಿ ಯಾರಿಗೂ ಕೂಡ ಭೇದ ಭಾವ ಮಾಡದೆ, ಬಡವರು, ಶ್ರೀಮಂತರು, ಪ್ರಭಾವಿಗಳು ಅಂತಕ್ಕಂತಹ ಭೇದ ಭಾವ ಮಾಡದೆ ಅವರನ್ನ ಸಮಾನ ದೃಷ್ಟಿಕೋನದಿಂದ ನೋಡಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು. ಸಾರ್ವಜನಿಕರ ಕುಂದುಕೊರತೆಗಳನ್ನ ತಾಳ್ಮೆಯಿಂದ ಆಲಿಸಿ ಮತ್ತು ಕಾನೂನಿನ ಪ್ರಕಾರ ಅನಗತ್ಯ ಕಾಲ ವಿಳಂಬವಿಲ್ಲದೆ ದೂರುಗಳನ್ನ ದಾಖಲಿಸಬೇಕು. ಸುಮ್ ಸುಮ್ನೆ ಏನಾದ್ರೂ ದೂರುಗಳನ್ನು ಕೊಡ್ಲಿಕ್ಕೆ ದೂರುಗಳನ್ನು ಕೊಡ್ಲಿಕ್ಕೆ ಬಂದ್ರೆ ಸುಮ್ನೆ ಕಾಲಹರಣ ಮಾಡಬಾರ್ದು. ಅವರಿಗೆ ಸ್ಪಂದಿಸಿ ಅವರ ಸಮಸ್ಯೆ ಏನಂತ ಅರ್ಥ ಮಾಡ್ಕೊಂಡ್ ಕೆಟ್ಟು ಅಲ್ಲಿ ಕಾಲಹರಣ ಮಾಡದೆ, ವಿಳಂಬ ನೀತಿಯನ್ನು ಅನುಸರಿಸದೆ ಅವರಿಗೆ ಸ್ಪಂದನೆ ಮಾಡ್ಬೇಕು ಅಂತಕ್ಕಂಥ ಒಂದು ಮಾತನ್ನ ಇಲ್ಲಿ ಹೇಳಿರ್ತಕ್ಕಂಥದ್ದು. ಸಾರ್ವಜನಿಕರೊಂದಿಗೆ ಮಾತಾಡುವಾಗ ಒರಟು ಭಾಷೆ ಅಥವಾ ವರ್ತನೆಯನ್ನ ತೋರದೆ ಯಾವಾಗಲೂ ಸೌಜನ್ಯ ಮತ್ತು ಘನತೆಯಿಂದ ವರ್ತಿಸಿ ಕಾನೂನು ಜಾರಿಗೊಳಿಸುವಲ್ಲಿ ದೃಢತೆಯನ್ನು ಪ್ರದರ್ಶಿಸುವುದು. ಇತ್ತೀಚೆಗೆ ಪೊಲೀಸರು ಅಂದ್ರೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು, ದೌರ್ಜನ್ಯ ಮಾಡ್ತಕ್ಕಂಥದ್ದು ಕೆಲವೊಂದಿಷ್ಟು ಕಡೆ ಕಂಡು ಬಂದಿರತಕ್ಕಂಥದ್ದು. ಅದರಲ್ಲೂ ಕೂಡ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಅಂತ ಕೆಲವೊಂದಿಷ್ಟು ಘಟನೆಗಳು ಕೂಡ ಬೆಳಕಿಗೆ ಬಂದಿರತಕ್ಕಂಥ ನಾವು ನೋಡಿದೀವಿ. ಆದ್ರೆ ಇಲ್ಲಿ ನಮ್ಮ ಡಾಕ್ಟರ್ ಸಲೀಂ ಅವರು ಏನ್ ಹೇಳಿರ್ತಕ್ಕಂಥದ್ದಪ್ಪ ಅಂದ್ರೆ, ಮಹಾನಿರ್ದೇಶಕರು ಮತ್ತು ಪೊಲೀಸ್ ಮಹಾನಿರೀಕ್ಷಕರು ಕರ್ನಾಟಕ ರಾಜ್ಯ ಪೊಲೀಸ್ ಬೆಂಗಳೂರು ಅವರು ಹೇಳಿರ್ತಕ್ಕಂಥ ಮಾಹಿತಿಯನ್ನು ನೋಡಿದ್ರೆ, ಇಲ್ಲಿ ಪೊಲೀಸರು ಎಲ್ಲಾ ರೀತಿಯಲ್ಲೂ ಕೂಡ ಏನು ಭರವಸೆದಾಯಕವಾಗಿ, ಪ್ರಾಮಾಣಿಕವಾಗಿ, ಸೌಜನ್ಯತೆಯಿಂದ, ಪ್ರೀತಿಯಿಂದ ವರ್ತಿಸಿ ಎಲ್ಲರ ನಂಬಿಕೆಯು ಕೂಡ ಪ್ರೀತಿ ಪಾತ್ರರಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ತಿಳಿಸಿರ್ತಕ್ಕಂಥದ್ದು. ಆ ನಂತರ ಯಾವುದೇ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಗಳಿಂದ ಯಾವುದೇ ರೀತಿಯ ಬೇಡಿಕೆ ಇಡುವುದರಿಂದ ಅಥವಾ ಯಾವುದೇ ಅಕ್ರಮ ಸಹಾಯ ಲಾಭವನ್ನು ಸ್ವೀಕರಿಸುವುದರಿಂದ ಸಂಪೂರ್ಣವಾಗಿ ದೂರವಿರಬೇಕು. ಹೌದು, ಪೊಲೀಸರು ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಕಡೆ ನಾನು ನೋಡಿರ್ತಕ್ಕಂಥದ್ದು, ಯಾಕಪ್ಪ ಅಂದ್ರೆ ಇದಕ್ಕೆ ಜೀವಂತ ಉದಾಹರಣೆ ಕೂಡ ನಾನು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವು ಕಡೆ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಪೊಲೀಸರು ತಮ್ಮ ಹತ್ರ ಅಧಿಕಾರ ಐತಿ ಅಂದ ತಕ್ಷಣನೇ ಏನ್ ಸಣ್ಣ ಪುಟ್ಟ ಏನ್ ಅಂಗಡಿಗಳಿರ್ತಾವಲ್ಲ ಅಲ್ಲಿ ಹೋಗ್ಬಿಟ್ಟು ಖರೀದಿ ಮಾಡ್ತಕ್ಕಂಥದ್ದು, ಆದ್ರೆ ದುಡ್ಡು ಕೊಡಲ್ಲ.
ಆ ವಸ್ತುಗಳನ್ನ ತಗೊಳ್ತಾರ, ದುಡ್ಡು ಕೊಡಲ್ಲ. ಇದರಿಂದ ಬಡವರಿಗೂ ಕೂಡ ಕೆಲವೊಂದಿಷ್ಟು ಕಡೆ ತುಂಬಾನೇ ಸಮಸ್ಯೆ ಆಗಿರ್ತಕ್ಕಂಥದ್ದು. ಕೆಲವೊಮ್ಮೆ ಅವರಿಗೆ ದಬ್ಬಾಳಿಕೆ ರೀತಿಯಲ್ಲಿ ಒರಟು ಭಾಷೆಯಿಂದ ಅವಾಜ್ ಆಗ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ವಿ. ಆದ್ರೆ ಈ ಒಂದು ಸುತ್ತೋಲೆ ಬಂದ ಮೇಲೆ ಪೊಲೀಸರು ಕೂಡ ಈ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಯಾರ ನಡುವು ಕೂಡ ತಾರತಮ್ಯ ಭೇದ ಭಾವ ನೀತಿಯನ್ನು ಅನುಸರಿಸದೆ ಒಳ್ಳೆ ರೀತಿಯಲ್ಲಿ ಒಡನಾಟವನ್ನು ಹೊಂತಾರ ಅಂತಕ್ಕಂಥ ಒಂದು ವಿಶ್ವಾಸ ನಮ್ಮಲ್ಲಿ ಮೂಡ್ತಾ ಇದೆ. ಪೊಲೀಸ್ ಅಂದ್ರೆ ಭಯ ಅಲ್ಲ, ಭರವಸೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಸುತ್ತೋಲೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಆ ನಂತರ ಕರ್ತವ್ಯದ ಸಮಯದಲ್ಲಿ ಕರ್ತವ್ಯ ಮುಗಿದ ನಂತರವೂ ಕೂಡ, ಅಂದ್ರೆ ಕರ್ತವ್ಯ ಮಾಡ್ತಾ ಇರ್ಬೋದು ಅಥವಾ ಕರ್ತವ್ಯ ಮುಗಿದ ಮೇಲೂ ಕೂಡ ನೈತಿಕವಾಗಿ ಇತರರಿಗೆ ಮಾದರಿಯಾಗುವಂತೆ ಇದ್ದು ಇಲಾಖೆಯ ನೀತಿ ನಿಯಮಗಳನ್ನ ಎತ್ತಿ ಹಿಡಿಯಬೇಕು. ಅಂದ್ರೆ ಪೊಲೀಸ್ ಇಲಾಖೆ ಅಂತಕ್ಕಂಥದ್ದು ಒಂದು ಮಾದರಿಯಾಗ್ತಕ್ಕಂಥ ರೀತಿಯಲ್ಲಿ, ಆದರ್ಶವಾಗ್ತಕ್ಕಂಥ ರೀತಿಯಲ್ಲಿ ಬೆಳಿಬೇಕು. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು ತಮ್ಮನ್ನ ತಾವು ತೊಡಗಿಸ್ಕೊಳ್ಬೇಕು, ಎಲ್ಲರಿಗೂ ಮಾದರಿ ಆಗಬೇಕು ಅಂತಕ್ಕಂಥ ಒಂದು ಮಾತನ್ನ ಇಲ್ಲಿ ಪೊಲೀಸ್ ಮಹಾನಿರ್ದೇಶಕರು ಹೇಳಿರ್ತಕ್ಕಂಥದ್ದು. ಸ್ಟೇಷನ್ ಹೌಸ್ ಡೈರಿಗಳು ಮತ್ತು ಕೇಸ್ ಫೈಲ್ಗಳಲ್ಲಿ ನಿಖರ ಮತ್ತು ಇಂದೀಕರಿಸಿದ ದಾಖಲೆಗಳನ್ನ ಕಾಯ್ದುಕೊಳ್ಳಬೇಕು ಮತ್ತು ಸಮಗ್ರವಾಗಿ ನಿರ್ವಹಿಸಬೇಕು ಅಂತಕ್ಕಂಥ ಕೆಲವೊಂದಿಷ್ಟು ಮಾತುಗಳನ್ನ ಇಲ್ಲಿ ಪೊಲೀಸ್ ಮಹಾನಿರ್ದೇಶಕರಾಗಿರ್ತಕ್ಕಂಥ ಸಲೀಂ ಅವರು ಕೊಟ್ಟಿರ್ತಕ್ಕಂಥದ್ದು. ಆ ನಂತರ ತನಿಖಾ ಪ್ರಕ್ರಿಯೆಗಳಲ್ಲಿ ಪಾರದರ್ಶಕತೆಯನ್ನ ಕಾಯ್ದುಕೊಳ್ಳುವುದು ಮತ್ತು ಪ್ರತಿ ಹಂತದಲ್ಲೂ ಜವಾಬ್ದಾರಿಯಿಂದ ಕಾರ್ಯನಿರ್ವಹಣೆ ಮಾಡಬೇಕು. ಯಾವುದೇ ನಾಗರಿಕರಿಗೆ ಅನಗತ್ಯವಾಗಿ ತೊಂದರೆ ನೀಡಬಾರದು. ಏನು ತನಿಖೆ ಮಾಡ್ತಾ ಇರ್ತಾರಲ್ಲ, ಆ ತನಿಖೆಗಳಲ್ಲಿ ಯಾವುದೇ ರೀತಿಲಿ ಆ ಕೆಲವೊಂದಿಷ್ಟು ಏನು ಇಲಾಖೆ ಸಂಬಂಧಪಟ್ಟಂತೆ ಗುಪ್ತತೆ ಕಾಪಾಡ್ಕೊಳ್ತಕ್ಕಂಥ ಅನಿವಾರ್ಯತೆ ಇದ್ರೆ ಕಾಪಾಡ್ಕೋಬೇಕು. ಅದನ್ನು ಹೊರತುಪಡಿಸಿ ಏನು ಸಾರ್ವಜನಿಕರಿಗೆ ಸಂಶಯ ಮೂಡುವಂತೆ, ಅನುಮಾನ ಬರುವಂತೆ ತನಿಖೆಗಳನ್ನ ಮಾಡಬಾರದು. ಅದು ಯಾವ ರೀತಿಯಾಗಿರ್ಬೇಕಪ್ಪ ಅಂದ್ರೆ ಪಾರದರ್ಶಕವಾಗಿರ್ಬೇಕು ಅಂತಕ್ಕಂಥ ಒಂದು ಮಾತನ್ನ ಇಲ್ಲಿ ತಿಳಿಸಿರ್ತಕ್ಕಂಥದ್ದು. ಮತ್ತು ಜವಾಬ್ದಾರಿಯಾಗಿ ಜವಾಬ್ದಾರಿಯುತವಾಗಿ ಏನು ಆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಮತ್ತು ಸಿಬ್ಬಂದಿಗಳು ತಮ್ಮ ಒಂದು ಕರ್ತವ್ಯ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ಪೊಲೀಸ್ ಮಹಾನಿರ್ದೇಶಕರು ತಮ್ಮ ಸುತ್ತೋಲೆಯಲ್ಲಿ ತಿಳಿಸಿರ್ತಕ್ಕಂಥದ್ದು. ಆ ನಂತರ ಸಂತ್ರಸ್ತರು, ಮಹಿಳೆಯರು, ಹಿರಿಯ ನಾಗರಿಕರು ಮತ್ತು ಮಕ್ಕಳೊಂದಿಗೆ ವಿಶೇಷ ಕಾಳಜಿಯಿಂದ ಮತ್ತು ಸೂಕ್ಷ್ಮತೆಯಿಂದ ವರ್ತಿಸಬೇಕು. ಹೌದು, ನಿಜವಾಗ್ಲೂ ಇದು ಮೆಚ್ಕೊಳ್ತಕ್ಕಂಥ ಒಂದು ಅಂಶ ಅಂತಾನೆ ಹೇಳ್ಬೋದು. ನಾವು ಮಹಿಳೆಯರಾಗಿರ್ಬೋದು, ಏನು ಹಿರಿಯ ನಾಗರಿಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ತುಂಬಾನೇ ಆ ಸೂಕ್ಷ್ಮತೆಯಿಂದ ಕೂಡಿರ್ತಕ್ಕಂತಹ ಜನರು. ಯಾಕಪ್ಪ ಮಕ್ಕಳೊಂದಿಗೆ ಆಯ್ತು, ಹಿರಿಯ ನಾಗರಿಕರು ಆಯ್ತು, ಮಹಿಳೆಯರೊಂದಿಗೆ ನಾವು ಯಾವುದೇ ರೀತಿಯಲ್ಲಿ ವರ್ತಿಸಬೇಕಾದ್ರೂ ಕೂಡ ಅವ್ರಿಗೆ ಬೇಜಾರಾಗದಂತೆ, ಅವರ ಮನಸ್ಸಿಗೆ ನೋವಾಗದಂತೆ ಅವರೊಂದಿಗೆ ತುಂಬಾನೇ ಸೂಕ್ಷ್ಮವಾಗಿ ಮೃದುವಾಗಿ ಮಾತಾಡಿ ಅವರ ವಿಶ್ವಾಸಕ್ಕೆ ಪಾತ್ರ ಆಗುವಂತೆ ನಾವು ಕರ್ತವ್ಯ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ಒಂದು ಸುತ್ತೋಲೆಯ ಅಂಶವನ್ನ ಪೊಲೀಸ್ ಮಹಾನಿರ್ದೇಶಕರು ನೀಡಿರ್ತಕ್ಕಂಥದ್ದು ತುಂಬಾ ಮೆಚ್ಚುಗೆಯ ಪಾತ್ರವಾಗಿರ್ತಕ್ಕಂಥದ್ದು. ಸಾರ್ವಜನಿಕ ದೂರುಗಳ ಸ್ಥಿತಿ ಮತ್ತು ಬಾಕಿ ಇರುವ ಪ್ರಕರಣಗಳ ಕುರಿತು ನಾಗರಿಕರಿಗೆ ಮಾಹಿತಿ ನೀಡಬೇಕು. ಕರ್ತವ್ಯಕ್ಕೆ ಹಾಜರಾಗುವುದು ಮತ್ತು ಅಧಿಕೃತ ಕಾರ್ಯಗಳನ್ನು ನಿರ್ವಹಿಸುವಲ್ಲಿ ಶಿಸ್ತಿನಿಂದ ಸಮಯ ಪಾಲನೆ ಮಾಡಬೇಕು. ಹೌದು, ಇಲ್ಲಿ ಸಮಯ ಪ್ರಜ್ಞೆಗೆ ತುಂಬಾನೇ ಆ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥ ನಾವು ಕಾಣ್ತಾ ಇದೀವಿ. ಅದ್ರ ಜೊತೆಗೆ ಅವರ ಏನು ಪೊಲೀಸರ ಕಾರ್ಯವೈಖರಿಯ ದಕ್ಷತೆಯನ್ನು ಕೂಡ ಇಲ್ಲಿ ಅವರು ತೋರಿಸಿರ್ತಕ್ಕಂಥದ್ದು. ಅಕ್ಟೋಬರ್ ಇಪ್ಪತ್ತೊಂದರಂದು ಏನು ಈ ಸುತ್ತೋಲೆ ಜಾರಿಯಾಗಿತ್ತಲ್ಲ, ತುಂಬಾನೇ ಒಳ್ಳೆಯ ರೀತಿಯ ಅಂಶಗಳನ್ನು ಹೊಂದಿರತಕ್ಕಂಥದ್ದು. ಇದು ಸಾರ್ವಜನಿಕರಿಗೂ ಕೂಡ ಮೆಚ್ಚುಗೆ ಆಗ್ತಕ್ಕಂಥ ಒಂದು ಸುತ್ತೋಲೆಯಾಗಿ ಕಂಡು ಬಂದಿರತಕ್ಕಂಥದ್ದು. ಅದ್ರ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಹೆಸರನ್ನ ತರ್ತಕ್ಕಂತಹ ಸುತ್ತೋಲೆ ಅಂತಲೂ ಕೂಡ ನಾವು ಹೇಳ್ಬೋದು. ಆನಂತರ ಕೆಲವೊಂದಿಷ್ಟು ಮಾಹಿತಿಗಳನ್ನ ನೋಡೋಣ.
ಏನು ಪೊಲೀಸ್ ಸಾರ್ವಜನಿಕ ಸಂವಹನದಲ್ಲಿ ನ್ಯಾಯ ಸಮ್ಮತೆಯನ್ನು ಎತ್ತಿ ಹಿಡಿಯಲು ಸಮವಸ್ತ್ರದ ಮೇಲೆ ಧರಿಸುವ ಕ್ಯಾಮೆರಾಗಳನ್ನ ಮತ್ತು ಲಭ್ಯವಿರುವ ತಂತ್ರಜ್ಞಾನಗಳನ್ನ ಜವಾಬ್ದಾರಿಯುತವಾಗಿ ಬಳಸಿಕೊಳ್ಳಬೇಕು. ಇಲ್ಲಿ ತಾಂತ್ರಿಕವಾಗಿ ಏನು ತಂತ್ರಜ್ಞಾನವನ್ನು ಪೊಲೀಸರು ಬಳಸ್ಕೊಳ್ತಾ ಇದಾರಲ್ಲ, ಮತ್ತು ಅವರ ಸಮವಸ್ತ್ರದ ಮೇಲೆ ಕ್ಯಾಮ್ರಾಗಳನ್ನು ಕೂಡ ಅಳವಡಿಸ್ಕೊಂಡಿರ್ಬೇಕು ಅಂತಕ್ಕಂಥ ಮಾಹಿತಿ ನಿಯಮ ಕೂಡ ಇರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಏನಪ್ಪಾ ಅಂದ್ರ ಏನ್ ಪೊಲೀಸರು ತಮ್ಮ ಜವಾಬ್ದಾರಿಗಳನ್ನ ಕರ್ತವ್ಯಗಳನ್ನ ಕೊಟ್ಟಿರ್ತಾರಲ್ಲ, ಅವನು ಪ್ರಮುಖವಾಗಿ ಜವಾಬ್ದಾರಿಯುತವಾಗಿ ಅಂದ್ರೆ ತುಂಬಾನೇ ದಕ್ಷತೆ, ಪ್ರಾಮಾಣಿಕತೆ, ಪಾರದರ್ಶಕತೆಯಿಂದ ನಿರ್ವಹಿಸಬೇಕು ಅಂತಕ್ಕಂಥ ಒಂದು ಮಾತನ್ನ ನಾವು ಕಾಣಬಹುದು. ಆನಂತರ ಎಲ್ಲ ಅಧಿಕೃತ ವಿಷಯಗಳಲ್ಲಿ ನ್ಯಾಯಾಂಗ ಮತ್ತು ಆಡಳಿತಾತ್ಮಕ ಅಧಿಕಾರಿಗಳಿಗೆ ಪೂರ್ಣ ಸಹಕಾರವನ್ನ ನೀಡಿ ಶೋಧ, ಬಂಧನ ಅಥವಾ ವಿಚಾರಣೆಯ ಸಮಯದಲ್ಲಿ ಸಾರ್ವಜನಿಕ ಖಾಸಗಿತನ ಮತ್ತು ಘನತೆಯನ್ನ ಗೌರವಿಸಿ, ಅಧಿಕಾರದ ದುರುಪಯೋಗ ಅಥವಾ ದೌರ್ಜನ್ಯದಿಂದ ದೂರವಿರಿ ಮತ್ತು ಸದ್ವರ್ತನೆಗೆ ಮಾದರಿಯಾಗಿರಿ ಅಂತಕ್ಕಂಥ ಒಂದು ಮಾತನ್ನ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಪೊಲೀಸ್ ಮಹಾನಿರೀಕ್ಷಕರು ಆಗಿರ್ತಕ್ಕಂಥ ಡಾಕ್ಟರ್ ಸಲೀಂ ಅವರು ಹೇಳಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಇಲ್ಲಿ ಪ್ರತಿಯೊಬ್ಬ ಅಧಿಕಾರಿಗಳಿಗೆ ಏನ್ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಇರ್ತಾರಲ್ಲ, ಅವರು ಕೂಡ ಪೂರ್ಣ ಸಹಕಾರಿ ಆಗ್ತಕ್ಕಂಥ ರೀತಿಯಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ಬೇಕು. ಅದ್ರ ಜೊತೆಗೆ ಏನು ಕೆಲವೊಂದಿಷ್ಟು ಜನರು ಸಾರ್ವಜನಿಕರು ಇರ್ತಾರಲ್ಲ, ಅವರ ಖಾಸಗಿತನಕ್ಕೂ ಅವರ ಗೌರವಕ್ಕೆ ಮತ್ತು ಅವರ ಘನತೆಗೆ ಯಾವುದೇ ರೀತಿಯಲ್ಲಿ ಧಕ್ಕೆಯಾಗದಂತೆ ಕಾರ್ಯನಿರ್ವಹಿಸಬೇಕು ಅಂತಕ್ಕಂಥದ್ದು ಕೂಡ ತುಂಬಾನೇ ಇಲಾಖೆಯ ಗೌರವ ತರ್ತಕ್ಕಂಥದ್ದು, ಒಳ್ಳೆಯ ಹೆಸರು ತರ್ತಕ್ಕಂಥ ಒಂದು ಅಂಶ ಅಂತಲೂ ಕೂಡ ಹೇಳ್ಬೋದು. ಸಮುದಾಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಮತ್ತು ಸಾರ್ವಜನಿಕ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಪಾರದರ್ಶಕ, ಕಾನೂನುಬದ್ಧ ಮತ್ತು ಸಹಾನುಭೂತಿಯ ಪೊಲೀಸಿಂಗ್ ಅಭ್ಯಾಸಗಳ ಮೂಲಕ ಸಾರ್ವಜನಿಕರ ವಿಶ್ವಾಸಗಳನ್ನ ಹೆಚ್ಚಿಸಿಕೊಳ್ಳಲು ಪ್ರಯತ್ನಿಸುವುದು. ಅವರ ಒಂದು ಕರ್ತವ್ಯ ನಿಷ್ಠತೆ ಏನಂದ್ರಪ್ಪ ಅಂದ್ರೆ ನಿಜವಾದ ಸಾರ್ವಜನಿಕರಿಗೆ ಆ ತುಂಬಾನೇ ಸುರಕ್ಷತೆಯ ದೃಷ್ಟಿಯಿಂದ ಮತ್ತು ಕಾನೂನು ಸುಭದ್ರತೆಯ ವ್ಯವಸ್ಥೆಯನ್ನ ಕಾಪಾಡಿಕೊಳ್ಳುವ ಒಂದು ನಿಟ್ಟಿನಲ್ಲಿ ಪೊಲೀಸರು ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥದ್ದು. ಏನು ಈ ರೀತಿ ಸುರಕ್ಷತೆ ಮತ್ತು ಭದ್ರತೆ ಹಿತದೃಷ್ಟಿಯಿಂದ ಏನ್ ಕಾರ್ಯನಿರ್ವಹಿಸ್ತಾ ಇದಾರೆ ಪೊಲೀಸರು, ಅದೇ ರೀತಿ ಸಾರ್ವಜನಿಕರ ಒಂದು ನಂಬಿಕೆಗೆ ಪ್ರೀತಿ ಪಾತ್ರ ಆಗುವಲ್ಲಿ ಅವರ ಕರ್ತವ್ಯ ನಿರ್ವಹಣೆ ಕೂಡ ತುಂಬಾನೇ ಪ್ರಮುಖ ಪಾತ್ರ ವಹಿಸುವಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಬೇಕು ಅಂತಕ್ಕಂಥ ಒಂದು ಮಾತನ್ನು ಅವ್ರು ಹೇಳಿರ್ತಕ್ಕಂಥದ್ದು ತುಂಬಾನೇ ಗೌರವಯುತವಾಗಿರ್ತಕ್ಕಂಥ ಅಂಶ ಅಂತ ಹೇಳ್ಬೋದು. ಪೊಲೀಸ್ ಕಾರ್ಯಗಳ ಮೇಲೆ ಪ್ರಭಾವ ಬೀರುವ ಅಥವಾ ಭ್ರಷ್ಟಗೊಳಿಸುವ ಯಾವುದೇ ಪ್ರಯತ್ನಗಳು ಕಂಡು ಬಂದಲ್ಲಿ ಈ ಬಗ್ಗೆ ಹಿರಿಯ ಅಧಿಕಾರಿಗಳಿಗೆ ನೀ ನೀಡುತ್ತೀರಿ. ಏನು ಈ ಪೊಲೀಸ್ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಏ ಇಲಾಖೆ ಕೆಟ್ಟ ಹೆಸರು ತರ್ತಕ್ಕಂಥವಾಗಿರ್ಬೋದು, ಅಥವಾ ಅಲ್ಲಿ ಏನು ಭ್ರಷ್ಟಾಚಾರ ಆಗ್ತಕ್ಕಂಥ ಕೆಲವೊಂದಿಷ್ಟು ಕಾರ್ಯಗಳು ಏನ್ ನಡೀತಾ ಇದ್ರು ಅವುಗಳನ್ನ ಏನ್ ಮಾಡ್ಬೇಕು, ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು ಏನಿರ್ತಾರಲ್ಲ, ಈಗ ಪಿ ಎಸ್ ಐ ಅವರಿಗಿರ್ಬೋದು, ಸಿ ಪಿ ಐ ಆಗಿರ್ಬೋದು, ಡಿವೈಎಸ್ ಪಿ ಅವರಾಗಿರ್ಬೋದು, ಅಡಿಷನಲ್ ಎಸ್ ಪಿಗಳಾಗಿರ್ಬೋದು, ಎಸ್ ಪಿ ಅವರಾಗಿರ್ಬೋದು, ಏನು ಹಿರಿಯ ಅಧಿಕಾರಿಗಳು ಇರ್ತಾರಲ್ಲ, ಆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ಅವನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ತಿಳಿಸಿರ್ತಕ್ಕಂಥದ್ದು.
ಆ ನಂತರ ಬೇರೆ ಠಾಣಾ ವ್ಯಾಪ್ತಿಯ ದೂರು ಬಂದಲ್ಲಿ ದೂರುದಾರರನ್ನ ಸಂಬಂಧಿಸಿದ ಠಾಣೆಗೆ ಹೋಗಿ ದೂರು ನೀಡುವಂತೆ ಹೇಳದೆ ಠಾಣೆಯಲ್ಲಿ ಶೂನ್ಯ ಪ್ರಥಮ ವರ್ತಮಾನ ವರದಿಯನ್ನು ದಾಖಲಿಸಿ ಆ ನಂತರ ವ್ಯಾಪ್ತಿಯ ಆಧಾರದ ಮೇಲೆ ಸಂಬಂಧಪಟ್ಟ ಠಾಣೆಗೆ ದೂರನ್ನ ವರ್ಗಾಯಿಸುವುದು. ಈಗ ಯಾರೋ ಬಡವರಾಗಿರ್ಬೋದು, ತಿಳಿದೇ ಇರತಕ್ಕಂತಹ ಕೆಲವಷ್ಟು ಅಮಾಯಕರು, ಅಸಹಾಯಕರು, ಮುಗ್ಧರು ಬಂದ್ರೆ ಇಲ್ಲ ನೀವು ಕಂಪ್ಲೇಂಟ್ ಕೊಡ್ಬೇಕಾಗಿರ್ತಕ್ಕಂಥದ್ದು ಇನ್ನೊಂದು ಸ್ಟೇಷನ್ ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ಸೊ ನೀವು ಅಲ್ಲೇ ಹೋಗಿ ಕೊಡ್ರಿ ಅಂತ ಹೇಳ್ಬಿಟ್ಟು ಕಳಿಸ್ಬಾರ್ದು. ಆ ದೂರನ್ನ ಇಲ್ಲಿ ದಾಖಲಿಸ್ಕೊಂಡ್ಬಿಟ್ಟು ಆ ನಂತರ ಏನ್ ಮಾಡ್ಬೇಕು, ಸಂಬಂಧಿಸಿದ ಆ ಒಂದು ಪೊಲೀಸ್ ಠಾಣೆಗೆ ಅದನ್ನ ಪ್ರಥಮ ವರ್ತಮಾನ ವರದಿಯನ್ನ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಅಂಶವನ್ನ ಇಲ್ಲಿ ಪೊಲೀಸ್ ಮಹಾನಿರ್ದೇಶಕರು ಕೂಡ ಉಲ್ಲೇಖಿಸಿರ್ತಕ್ಕಂಥದ್ದು ತುಂಬಾನೇ ಖುಷಿ ಕೊಡ್ತಕ್ಕಂಥದ್ದು. ಇದು ಮುಗ್ಧರಿಗೆ, ಅಸಹಾಯಕರಿಗೆ ಮತ್ತು ಏನು ಅನಕ್ಷರಸ್ಥರಿಗೂ ಕೂಡ ತುಂಬಾನೇ ಸಹಾಯಕಾರಿ ಆಗ್ತಕ್ಕಂಥ ಒಂದು ಅಂಶ ಅಂತಲೂ ಹೇಳ್ಬೋದು. ಮಹಿಳೆಯರನ್ನ ಸಂಜೆ ಆರು ಗಂಟೆಯ ನಂತರ ಪೊಲೀಸ್ ಠಾಣೆಯ ವಿಚಾರಣೆಗಾಗಿ ಅಥವಾ ಹೇಳಿಕೆಯನ್ನು ನೀಡಲು ಕರೆಯಬಾರದು. ಇದು ಏನು ಸ್ತ್ರೀಯರಿಗೆ ಒಂದು ನೀಡ್ತಕ್ಕಂಥ ಗೌರವ ಅಂತಲೂ ಕೂಡ ಹೇಳ್ಬೋದು. ಏನು ಮಹಿಳೆಯರನ್ನ ಸಾಯಂಕಾಲ ಆರು ಗಂಟೆ ಆದ ನಂತರ ಅವ್ರನ್ನ ವಿಚಾರಣೆ ಮಾಡ್ಲಿಕ್ಕಾಯ್ತು ಅಥವಾ ಅದಕ್ಕೆ ಸಂಬಂಧಪಟ್ಟ ಅವ್ರು ಏನಾರ ಹೇಳಿಕೆಯನ್ನು ಪಡಿಲಿಕ್ಕಾಯ್ತು ಪೊಲೀಸ್ ಠಾಣೆಗೆ ಆರು ಗಂಟೆಯ ನಂತರ ಕರೆಸಬಾರದು ಅಂತಕ್ಕಂಥ ಒಂದು ಮಾಹಿತಿಯನ್ನು ಹೇಳಿರ್ತಕ್ಕಂಥದ್ದು. ಮಹಿಳೆಯರು ಮಹಿಳೆ ಒಂದು ವೇಳೆ ಆರೋಪಿಯಾಗಿದ್ದಲ್ಲಿ ಅಥವಾ ಸಂತ್ರಸ್ತೆಯಾಗಿದ್ದಲ್ಲಿ ಆಕೆಯನ್ನ ಮಹಿಳಾ ಪೊಲೀಸ್ ಅಧಿಕಾರಿಯ ನೆರವಿನೊಂದಿಗೆ ಮಹಿಳೆಯ ವಾಸದ ಸ್ಥಳ ಅಥವಾ ಮನೆಯಲ್ಲೇ ವಿಚಾರಣೆ ಮಾಡಬೇಕು. ಒಂದ್ ವೇಳೆ ಏನು ಮಹಿಳೆ ಆರೋಪಿಯಾಗಿದ್ದಲ್ಲಿ, ಏನಾದ್ರು ಮಹಿಳೆ ಅಂತಕ್ಕಂಥ ತಪ್ಪು ಮಾಡಿರ್ತಕ್ಕಂಥ ಆರೋಪವನ್ನು ಹೊತ್ತಿದ್ದಲ್ಲಿ ಅಥವಾ ಅವ್ರಿಗೆ ಸಂಬಂಧಪಟ್ಟಂಗೆ ಏನಾದ್ರೂ ಒಂದು ವಿಚಾರಣೆ ಮಾಡ್ತಕ್ಕಂಥ ಅನಿವಾರ್ಯತೆ ಬಂದಲ್ಲಿ ಏನ್ ಮಾಡ್ಬೇಕು, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಮಹಿಳಾ ಅಧಿಕಾರಿಗಳು ಏನಿರ್ತಾರಲ್ಲ ಅವರ ನೆರವಿನೊಂದಿಗೆ ಏನ್ ಮಾಡ್ಬೇಕು, ಏನ ಮಹಿಳೆ ವಾಸ ಮಾಡ್ತಾ ಇದ್ದಾಳಲ್ಲ ಆ ವಾಸಸ್ಥಳ, ಅದು ಗುಡಿಸಲಾಗಿರ್ಬೋದು ಅಥವಾ ಮನೆ ಆಗಿರ್ಬೋದು, ಅವ್ರು ಇರ್ತಕ್ಕಂಥ ವಾಸಸ್ಥಳಕ್ಕೆ ಹೋಗಿ ಅವ್ರು ಇರ್ತಕ್ಕಂಥ ಗುಡಿಸಲಿಗೆ ಆಗಿರ್ಬೋದು ಅಥವಾ ಆ ಮನೆಗೆ ಹೋಗಿರ್ಬೋದು, ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ಬೇಕು, ಮಹಿಳಾ ಅಧಿಕಾರಿಯ ಸಹಾಯದಿಂದ ಅವರನ್ನ ವಿಚಾರಣೆ ಮಾಡ್ಬೇಕು ಅಂತಕ್ಕಂಥದ್ದನ್ನ ಹೇಳಿರ್ತಕ್ಕಂಥದ್ದು. ಕ್ರಿಮಿನಲ್ ಪ್ರಕರಣಗಳಲ್ಲಿ ಮಹಿಳೆಯರು ಭಾಗಿಯಾದಾಗ ಅವರನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ಅವರಿಗೆ ಯಾವುದೇ ಅವಮಾನಕ್ಕೆ ಒಳಗಾಗದಂತೆ ನೋಡಿಕೊಳ್ಳಬೇಕು ಮತ್ತು ಯಾವುದೇ ಅವಮಾನಕ್ಕೆ ಒಳಗಾಗದಂತೆ ನೋಡಿಕೊಳ್ಳೋದ್ರ ಜೊತೆಗೆ ಅವರನ್ನ ಠಾಣೆಯಲ್ಲಿ ಇರಿಸಬಾರದು, ಬದಲಿಗೆ ಅವರನ್ನ ರಾಜಗೃಹ ಆಶ್ರಯ ಠಾಣೆಗಳಲ್ಲಿ ಇರಿಸಬೇಕು. ಇದು ಕೂಡ ಮಹಿಳೆಯರಿಗೆ ನೀಡತಕ್ಕಂಥ ಒಂದು ಗೌರವ ಮತ್ತು ನಮ್ಮ ಭಾರತೀಯತೆಯನ್ನು ಎತ್ತಿಡ್ತಕ್ಕಂಥ ಒಂದು ಕೆಲಸ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ವಿಚಾರಣೆ ಮಾಡ್ಬೇಕಾದ್ರೆ ಏನ್ ಕ್ರಿಮಿನಲ್ ಪ್ರಕರಣಗಳಲ್ಲಿ ಏನು ಆರೋಪಿಯಾಗಿರ್ತಾರಲ್ಲ ಆ ಮಹಿಳೆಯರಿಗೆ ಅವರ ಒಂದು ಮಾನ ಅಭಿಮಾನಕ್ಕೆ, ಸ್ವಾಭಿಮಾನಕ್ಕೆ ಧಕ್ಕೆಯಾಗದಂತೆ, ಅವರಿಗೆ ಅವಮಾನಗೊಳಿಸದಂತೆ ಅವ್ರನ್ನ ವಿಚಾರಣೆ ಮಾಡ್ಬೇಕು ಮತ್ತು ಅವ್ರನ್ನ ಪೊಲೀಸ್ ಸ್ಟೇಷನ್ದಾಗ ಇಟ್ಕೋಬಾರ್ದು, ಅವ್ರನ್ನ ರಾಜಗೃಹ ಆಶ್ರಯ ಠಾಣೆಗಳಲ್ಲಿ ಇಡಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಪೊಲೀಸ್ ಮಹಾನಿರ್ದೇಶಕರು ತಮ್ಮ ಸುತ್ತೋಲೆಯಲ್ಲಿ ಉಲ್ಲೇಖಿಸಿರ್ತಕ್ಕಂಥದ್ದು. ಆನಂತರ ಉತ್ತಮವಾಗಿ ನೀಟಾದ ಸಮವಸ್ತ್ರವನ್ನ ಆ ಬಟ್ಟೆಗಳನ್ನು ಧರಿಸುವ ಪೊಲೀಸ್ ಅಧಿಕಾರಿಯು ಸಾರ್ವಜನಿಕರಿಂದ ಉತ್ತಮ ಗೌರವವನ್ನು ಪಡೆಯುತ್ತಾನೆ. ಇದು ತುಂಬಾನೇ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಯಾಕಪ್ಪ ಅಂದ್ರೆ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡ್ಬಿಟ್ಟು ಬಂದ್ರಂದ್ರ ಸಾರ್ವಜನಿಕರು ಪ್ರತಿಯೊಬ್ಬರು ಕೂಡ ರೆಸ್ಪೆಕ್ಟ್ ಕೊಟ್ಟು ಆ ಒಂದು ಪೊಲೀಸ್ ಅಧಿಕಾರಿಗಳಿಗಾಗಿರ್ಬೋದು, ಸಿಬ್ಬಂದಿಗಳಿಗಾಗಿರ್ಬೋದು ನಡ್ಕೋತಾ ಇರ್ತಾರ. ಆ ನಂತರ ಅಧಿಕಾರಿ ಮತ್ತು ಸಿಬ್ಬಂದಿಗಳು ನೀಟಾದ ಟರ್ನ್ಔಟ್ ಹೊಂದಿರಬೇಕು. ಇದು ಪೊಲೀಸ್ ಅಧಿಕಾರಿಯ ವ್ಯಕ್ತಿತ್ವ ಹಾಗೂ ಕಾರ್ಯದಕ್ಷತೆಯನ್ನ ಉತ್ತೇಜಿಸುತ್ತದೆ. ನೀಟಾದ ಸಮವಸ್ತ್ರವು ವೃತ್ತಿಪರತೆ ಮತ್ತು ಶಿಸ್ತಿನ ಪ್ರತಿಬಿಂಬ ಅಷ್ಟೇ ಅಲ್ಲ, ಪರಿಣಾಮಕಾರಿ ಪೊಲೀಸ್ ಕಾರ್ಯನಿರ್ವಹಣೆಗೆ ಅತ್ಯಗತ್ಯ ಅಂತಕ್ಕಂಥ ಒಂದು ಮಾತನ್ನ ಪೊಲೀಸ್ ಮಹಾನಿರ್ದೇಶಕರು ಹಾಗೂ ನ- ಪೊಲೀಸ್ ಮಹಾನಿರೀಕ್ಷಕರು ಆಗಿರ್ತಕ್ಕಂಥ ಡಾಕ್ಟರ್ ಎಂ ಎ ಸಲೀಂ ಅವರು ಹೇಳಿರ್ತಕ್ಕಂಥದ್ದು. ಇದು ತುಂಬಾನೇ ಸಾರ್ವಜನಿಕರಿಗೆ ಒಳ್ಳೆಯ ಬಾಂಧವ್ಯವನ್ನ, ಒಳ್ಳೆಯ ರೀತಿಯ ಒಡನಾಟವನ್ನ ಸೃಷ್ಟಿಸಿಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಏನು ಅಕ್ಟೋಬರ್ ಇಪ್ಪತ್ತೊಂದರಂದು ಈ ಒಂದು ಸುತ್ತೋಲೆಯನ್ನು ಅವರು ಹೊರಡಿಸಿರ್ತಕ್ಕಂಥದ್ದು, ಇದರಿಂದ ಸಾರ್ವಜನಿಕರಿಗೆ ತುಂಬಾನೇ ಅನುಕೂಲಕರವಾಗಿರ್ತಕ್ಕಂಥದ್ದು. ಸಾರ್ವಜನಿಕರು ಕೂಡ ಇದನ್ನೆಲ್ಲವನ್ನು ತಿಳ್ಕೊಳ್ಬೇಕು. ಅದ್ರ ಜೊತೆಗೆ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಸಿಬ್ಬಂದಿಗಳಾಗಿರ್ಬೋದು, ಈ ಸುತ್ತೋಲೆಯನ್ನು ಒಳ್ಳೆಯ ರೀತಿಯಲ್ಲಿ ಅನುಸರಿಸಿ ಸಾರ್ವಜನಿಕರಿಗೆ ಒಳ್ಳೆಯ ಭರವಸೆದಾಯಕ, ನಂಬಿಕೆದಾಯಕ ಅಧಿಕಾರಿಗಳಾಗಿ, ಸಿಬ್ಬಂದಿಗಳಾಗಿ ತಮ್ಮನ್ನ ತಾವು ತೊಡಗಿಸ್ಕೊಳ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಹೀಗೆ ನೋಡ್ತಾ ಇರಿ ಜರ್ನಲಿಸ್ಟ್ ಹನುಮಂತ ಐಹೊಳೆ. ನಮಸ್ಕಾರ.